Hi friends, welcome to my channel. ಮೊದಲನೇ ಪ್ರಶ್ನೆ, ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ಹದ್ದು. ಮನುಷ್ಯನಲ್ಲಿ ಎಷ್ಟನೇ ವಯಸ್ಸಿಗೆ ಬುದ್ಧಿವಂತ ಹಲ್ಲುಗಳು ಕಾಣಿಸಿಕೊಳ್ಳುತ್ತದೆ? 17ರಿಂದ 30 ವರ್ಷಗಳು. ವಿಶ್ವದ ಅತಿ ದೊಡ್ಡ ಜಿಂಕೆ ಯಾವುದು? ರೆನಿನ್. ಲೋಕನಾಯಕ ಎಂದು ಪ್ರಸಿದ್ಧರಾದವರು ಯಾರು? ಜಯಪ್ರಕಾಶ್ ನಾರಾಯಣ್. ವಿಶ್ವದ ರೊಟ್ಟಿಯ ಚೀಲ ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ ಅಮೆರಿಕಾದ ಪ್ರೈರೀಸ್. ಕೇಕುಗಳ ನಾಡು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ಸ್ಕಾಟ್ಲೆಂಡ್. ಕೆನಡಾದ ರಾಷ್ಟ್ರೀಯ ಹೂವು ಯಾವುದು? ಮೇಪಲ್ ಹೂವು. ನಮ್ಮ ದೇಶದ ರಾಷ್ಟ್ರೀಯ ಹೂವು ಯಾವುದು? ಕಮಲ. ಮೈಕಾಲಜಿ ಎಂದರೇನು? ಬೂಷ್ಟುಗಳ ಅಧ್ಯಯನ. ಸಸ್ಯಗಳಿಗೂ ಜೀವವಿದೆ ಎಂದು ಕಂಡುಹಿಡಿದ ವಿಜ್ಞಾನಿ ಯಾರು? ಸರ್ ಜಗದೀಶ್ ಚಂದ್ರ ಬೋಸ್. ಅರಬ್ಬಿ ಸಮುದ್ರದ ರಾಣಿ ಎಂದು ಯಾವ ಸಮುದ್ರವನ್ನು ಕರೆಯುತ್ತಾರೆ? ಕೊಚ್ಚಿ. ಕರ್ನಾಟಕದಲ್ಲಿ ಸಂಸ್ಕೃತ ವಿಶ್ವವಿದ್ಯಾಲಯ ಎಲ್ಲಿದೆ? ಬೆಂಗಳೂರು. ರಾಷ್ಟ್ರಪತಿ ಭವನದಲ್ಲಿರುವ ಕೊಠಡಿಗಳ ಸಂಖ್ಯೆ ಎಷ್ಟು? 340. ಜಗತ್ತಿನಲ್ಲಿ ಅತಿ ಹೆಚ್ಚು ಚಲನಚಿತ್ರ ನಿರ್ಮಾಪಿಸುವ ದೇಶ ಯಾವುದು? ಭಾರತ. ಕರ್ನಾಟಕದಲ್ಲಿ ಅತಿ ಎತ್ತರದ ಶಿಖರ ಯಾವುದು? ಮುಳ್ಳಯ್ಯನಗಿರಿ. ಭಾರತದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟು? 8. ವಿಡಿಯೋಗಳು ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ. Thanks for watching.